ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ. ನಿಮಗೆ ಯಾಕೆ mulangi ಸಪ್ಪನ್ನು ತೋರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರ್ಬೋದು ಆಲ್ರೆಡಿ ಟೈಟಲ್ಲು ನೋಡಿ. ಹೌದು, ಎಷ್ಟು ಔಷಧಿ ಗುಣವನ್ನು ಹೊಂದಿದೆ ಅಂದರೆ mulangi ಸಪ್ಪು, ನಾವು ಅದನ್ನು ಮರೆತೇ ಬಿಡ್ತೀವಿ. ನಮ್ಮ ಹಳ್ಳಿ ಕಡೆಗಳೆಲ್ಲ mulangi ಸಪ್ಪನ್ನು ಮಾತ್ರ ಎಸೆಯೋದಿಲ್ಲ. ಇಲ್ಲಿ ಬೆಂಗಳೂರು ಸೈಡು ಸಿಟಿಯಲ್ಲೆಲ್ಲ ಗೊತ್ತಿದ್ದವರು ತಿಂತಾರೆ, ಗೊತ್ತಿಲ್ಲದವರು ತಿನ್ನೋದಿಲ್ಲ. ಅದನ್ನು ಏನು ಮಾಡಿಬಿಡ್ತಾರೆ, ಆ ಮೂಲಂಗಿ ಒಂದೇ ತಗೊಂಡು ಸಪ್ಪನ್ನು ಬಿಸಾಡಿಬಿಡ್ತಾರೆ. ಆ ಸಪ್ಪನ್ನು ತಿನ್ನೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅನ್ನೋದು ಬಗ್ಗೆನೇ ಅವರಿಗೆ ಗೊತ್ತಿರಲ್ಲ. ನಾವು ಗೊತ್ತಿದ್ದವರು ನಾವು ಹೇಳಬೇಕು, ಆದರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಇನ್ನು ಕೆಲವ್ರಿಗೆ ಇಷ್ಟ ಆಗುತ್ತೆ. ಅದು ಅವರವರ ಇದಕ್ಕೆ ಬಿಟ್ಟಿದ್ದು, ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು ನನ್ನ ಪ್ರಕಾರ ಹೇಳ್ಬೇಕಂದ್ರೆ. ನೋಡಿ, ಈ mulangi ಸಪ್ಪು ತಿನ್ನೋದ್ರಿಂದ vitamin A, vitamin B, vitamin C ಮತ್ತು ಎಲ್ಲ ಪ್ರತಿಯೊಂದು ನಮಗೆ ಏನಾದರೂ ಕಾಯಿಲೆ ಇದ್ದರೆ ಅದನ್ನು ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕು ಈ ರೀತಿ ಸಮಸ್ಯೆಗಳೇನಾದರೂ ಇದ್ದರೆ, ಮತ್ತು ಮೂಲವ್ಯಾಧಿ ಸಮಸ್ಯೆಗಂತೂ ತುಂಬ ಒಳ್ಳೆಯ ಔಷಧಿ ಗುಣ ಹೊಂದಿದೆ ಇದು. ಅದು ಅದು ಮಾತ್ರ ತುಂಬಾ ತಕ್ಷಣಕ್ಕೆ ತಕ್ಷಣಕ್ಕಂತಲ್ಲ, ನೀವು ಡೈಲಿ ಬಳಸ್ತಾ ಬಂದರೆ mulangi ಸಪ್ಪನ್ನು ನೀವು ಈ ರೀತಿ ಬಳಸ್ತಾ ಬಂದರೆ ಯಾವುದೇ ತರಹದ ಮೂಲವ್ಯಾಧಿ ಸಮಸ್ಯೆ ಕೂಡ ಇರೋದಿಲ್ಲ. ಇದು ಇನ್ನೊಂದು ವಿಚಾರ, ಇದು ಎಲ್ರಿಗೂ ಗೊತ್ತಿರಲಿಕ್ಕಿಲ್ಲ ಅಂದ್ಕೊತೀನಿ ನಾನು. ಇದರ ಜ್ಯೂಸ್ ಮಾಡಿ ಕುಡಿಯುವುದರಿಂದ ನಮಗೆ ಏನಪ್ಪ ಅಂದರೆ ಬೊಜ್ಜು ಇರುತ್ತಲ್ವ, ಬೊಜ್ಜಿನ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತೆ. ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಕೂಡ ತಿಳ್ಕೊಂಡೆ. ಅದು ನಾನು ತಿಳ್ಕೊಂಡೆ ಅಂತಂದೇಳಿ ಹಾಗೆ ಇರಬಾರ್ದಲ್ವ, ನಾನು ನಿಮ್ಮ ನಿಮಗೆ ಶೇರ್ ಮಾಡಬೇಕು. ನಾನು ನಾನು ನಿಮಗೆ ಗೊತ್ತಿದೆ, ನಾನು ಸಪ್ಪನ್ನೆಲ್ಲ ಹಾಕ್ತಾ ಇರ್ತೀನಿ ಎಲ್ಲ ತೋಟದಲ್ಲಿ ಅನ್ನೋದು. ಹಾಗೆ ಹಾಕಿದ್ನಲ್ವ, ಹಂಗೆ ಅದನ್ನೇ ವಿಡಿಯೋ ತೊಗೊಂಡು ನಿಮಗೆ ತಿಳಿಸೋಣ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಔಷಧಿ ಜ್ಯೂಸ್ ಯಾವ ರೀತಿ ಮಾಡೋದು ಅಂದರೆ, ಅದಕ್ಕೆ ಸಪ್ಪನ್ನು, ಎಳೆ ಸಪ್ಪನ್ನು ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸಿಯಲ್ಲಿ ಜ್ಯೂಸ್ ಮಾಡಿಕೊಂಡು ಜೇನುತುಪ್ಪ ಅಥವಾ ಸಕ್ಕರೆ ಅಲ್ವಾ ಅಥವಾ ಬೆಲ್ಲವನ್ನು ಸೇರಿಸಿ ಮಾಡಿ ಕುಡಿಯುವುದರಿಂದ ನಿಮ್ಮ ಬೊಜ್ಜು ಸಮಸ್ಯೆ ನಿವಾರಣೆ ಆಗುತ್ತೆ. ಸಕ್ಕರೆಗಿನ ಬೆಲ್ಲ ಸೇರಿಸಿ ಕುಡೀರಿ, ತುಂಬ ಒಳ್ಳೆಯದು. ಸೇರಿಸಿ ಕುಡೀರಿ, ತುಂಬಾ ಒಳ್ಳೆಯದು. ಇನ್ನು ಹಂಗೆ ಕುಡಿದ್ರೇ ಇನ್ನೂ ಒಳ್ಳೆಯದು. ನೀವು ಯಾರಾದರೂ ಸೊಪ್ಪು ತಿನ್ನೋರು ಜ್ಯೂಸ್ ಕುಡಿಬೇಕು, ನಿಮ್ಗೆ ಬೊಜ್ಜಿನ ಸಮಸ್ಯೆ ನಿವಾರಣೆ ಆಗಬೇಕು ಅಂದರೆ ಈ ರೀತಿ ಡೈಲಿ ಜ ಇದ್ರ ಸೊಪ್ಪಿನ ಜ್ಯೂಸನ್ನು ಕುಡೀರಿ, ತುಂಬಾ ಒಳ್ಳೆಯದು. ಈ ರೀತಿ ಮಾಡಿಕೊಂಡು ಕುಡಿಯೋದರಿಂದ ತುಂಬಾ ಒಳ್ಳೆಯದು. ನೀವು ಮನೆಯಲ್ಲಿ ಕೂಡ ಹಾಕ್ಬೋದು, ಪಾಟಲ್ಲಿ ಕೂಡ ಹಾಕ್ಬೋದು. ನಾನು ಹೇಳಿದ್ದೀನಿ ಕೆಲವೊಂದು ವೀಡಿಯೋಸ್ಗಳಲ್ಲಿ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊತೀನಿ. ಯಾರಾದರೂ ಇಷ್ಟ ಆದರೆ ಒಂದು ದಯವಿಟ್ಟು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದು ನಾನೇ ಬೆಳೆದಿರುವಂಥ ಸೊಪ್ಪು ನೋಡಿ. ಹಾಗೆ ಸ್ವಲ್ಪ ಹುಳಗಳು ತಿಂತವೆ, ಹುಳಗಳು ತಿಂದು ಬಿಟ್ಟಿದ್ದನ್ನು ನಾವು ತಿನ್ನಬೇಕು. ಯಾಕಂದರೆ ನಾನು ಯಾವುದೇ ಔಷಧಿಯನ್ನು ಯಾವುದೂ ಹೊಡೆಯುವುದಿಲ್ಲ. ತೋಟ ಆಗಿರೋದ್ರಿಂದ ಯಾವ ಔಷಧಿಯನ್ನು ಕೆಮಿಕಲ್ ಅಥವಾ ಯಾವುದನ್ನು ಹೊಡೆಯುವುದಿಲ್ಲ. ಹಾಗಾಗಿ ನಾವು ಕೆಲವೊಂದು ಸೊಪ್ಪು ಹುಳ ತಿನ್ನುತ್ತೆ, ಇನ್ನು ಕೆಲವು ಚೆನ್ನಾಗಿದ್ದಿದ್ದು ನಾವು ತಿಂತೀವಿ ಅಷ್ಟೇ. ಉಳಿದಿದ್ದು ಮೇಕೆ ಮರಿ ಎಲ್ಲ ತಿನ್ನುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಪೂರ್ತಿ ವಾಚ್ ಮಾಡಿ. ನಿಮಗೇನು ಅನ್ನಿಸ್ತು ಈ ವಿಡಿಯೋ, ನಾನು ಹೇಳಿದ್ದು ನಿಮಗೆ ಇಷ್ಟ ಆಯಿತಾ ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ, ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಒಂದು ಒಳ್ಳೆ ಕಮೆಂಟನ್ನು ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಕೊನೆ ತನಕ ನೋಡಿ, ಯಾರು ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಈ ವಿಡಿಯೋನ, ಆಯಿತಾ? ನಾನು ಹೇಳಿದ್ದಂಥದ್ದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ಇಷ್ಟೆಲ್ಲ ಔಷಧಿ ಗುಣಗಳಿದ್ದಾವೆ, ಯಾಕೆ ಎಸಿತೀರಾ ಅಲ್ವಾ?
ನೋಡಿ ಇಲ್ಲಿ mulangi ಸೊಪ್ಪು ಎಷ್ಟೆಲ್ಲ ಹುಳ ತಿಂದೈತಿ.
ಓಕೆ, ಬಾಯ್ ಎಲ್ರಿಗೂ.